ನೆಗೆಟಿವ್ ಅಂದಾಗ ನಿಮ್ಗೆ ಒಂದು ಪ್ರಶ್ನೆ ಇದೆ. ನಿಮ್ದು ಮತ್ತೆ ಗಿಲ್ಲಿ ಅವರು ತುಂಬಾ ಒಂದು ಪೇರಿಂಗ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಆದ್ರೆ ಬ್ಯಾಚುಲರ್ ಇದು ಬಂದ ಪ್ರೋಗ್ರಾಮ್ ಬಂದಾಗ್ಲಿಂದ ನಿಮ್ಮಿಬ್ಬರ ಬಗ್ಗೆ ಒಂದು ನೆಗೆಟಿವ್ ಕಾಮೆಂಟ್ಸ್ ಕೊಡ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ ನಿಲುವು ಹೇಗಿದೆ ಮ್ಯಾಮ್?
ಅಂದ್ರೆ ಇವಾಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಾಗ್ಲಿ, ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ, ಎರಡ್ ಶೋ ಅಲ್ಲಾಗ್ಲಿ ಗಿಲ್ಲಿ ಅವ್ರು ನನ್ನ ಜೋಡಿ ಆಗಿರ್ಲಿಲ್ಲ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ನಂಗೆ ಉಜ್ವಲ್ ಅಂತ ಪೇರ್ ಆಗಿದ್ರು, ಅವ್ರಿಗೆ ಅನಿಶಾ ಅಂತ ಪೇರ್ ಆಗಿದ್ರು. ಎರಡರಲ್ಲೂ ಬೇರೆ ಬೇರೆ ಜೋಡಿ ಇದ್ರು. ಅದೇನೋ ಒಂದು ಚಿಕ್ಕ ಸೆಗ್ಮೆಂಟ್ ಅಲ್ಲಿ ನಮ್ ಕಂಟೆಂಟ್ ವರ್ಕ್ ಆಯ್ತು. ಬಟ್ ಅವ್ರು ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಯಶಸ್ವಿನಿ ಅನ್ನೋರ್ ಜೊತೆ ಪೇರ್ ಆಗಿದ್ರು. ಜನಕ್ಕೆ ಇದು ಕಾಂಬಿನೇಷನ್ ವರ್ಕ್ ಆಗಿ ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ. ಅಂದ್ರೆ ಇವಾಗ ನಾನು ಡ್ರೋನ್ ಪ್ರತಾಪ್ ಅವ್ರ ಜೊತೆಗಿದ್ದೀನಿ, ಅದು ಜಸ್ಟ್ ಫಾರ್ ಶೋ ಅಷ್ಟೇ. ಇನ್ಫ್ಯಾಕ್ಟ್ ಟು ಬಿ frank ಹೇಳ್ಬೇಕಂದ್ರೆ ನಾನು ಆಫ್ the stage Gilli ಅವ್ರ ಜೊತೆ ಆಗಲಿ, ಇಲ್ಲ ಡ್ರೋನ್ ಪ್ರತಾಪ್ ಅವ್ರ ಜೊತೆ ಆಗಲಿ, ಬೇರೆ ಯಾವ ಕೋ ಕಂಟೆಸ್ಟೆಂಟ್ ಅಷ್ಟೊಂದು ಮಾತಾಡ್ಸಲ್ಲ ನಾನು. ನಾನಾಯ್ತು, ನನ್ನ ಪಾಡಾಯ್ತು, ಒಂದು ಸ್ವಲ್ಪ ಝೋನ್ ಔಟ್ ನಾನು, ಸುಮ್ಮನೆ ಕೂತಿರೋದು, ಮಲ್ಕೊಂಡಿರೋದು ಆ ಥರ. ಈ ಕಮೆಂಟ್ಸ್ ಎಲ್ಲ ನೋಡಿದಾಗ ನನಗೆ ಏನು ರಿಪ್ಲೈ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಸಪೋಸ್ ಇವಾಗ ಜನಗಳಿಗೋಸ್ಕರ ನಾನು ಹಾ ಹೌದು ನಂಗೆ ಇಷ್ಟ, ಇವಾಗ ಅವ್ರನ್ನ ಇಂಪ್ರೆಸ್, ಜನಕ್ಕೆ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಇಷ್ಟ ಅಂತ ಇವತ್ತು ಒಪ್ಕೊಂಡು ನಾಳೆ ದಿನ ಕೈ ಬಿಟ್ರೆ ಅದು ತಪ್ಪಾಗುತ್ತೆ. ನನ್ನ ಪ್ರಕಾರ ಪ್ರೀತಿ ಅಂದ್ರೆ ಒಂದ್ಸರಿ ಮಾಡಬೇಕು. ಶೋಗೋಸ್ಕರ ಅಥವಾ ಬೇರೆಯವ್ರಿಗೆ ಯಾರಿಗೂ ಇಷ್ಟಪಡ್ಸೋಕ್ಕೋಸ್ಕರ, ಕಂಟೆಂಟ್ಗೋಸ್ಕರ ಮಾಡೋದು ಪ್ರೀತಿ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಹಂಗಾಗಿ ಮಾತಾಡೋರು ಮಾತಾಡ್ಲಿ. ಸೊ ನನ್ನ ಫ್ಯಾಮಿಲಿಗೆ, ನನಗೆ, ನಾನು ಪೂಜೆ ಮಾಡೋ ದೇವರಿಗೆ ನಾನು ಹೆಂಗಂತಿದ್ರೆ ಗೊತ್ತಿದ್ರೆ ಸಾಕು ಅಂತ ನಾನು ಭಾವಿಸ್ತೀನಿ.